After scoring thirty-four, New Zealand lose their second wicket at sixty-seven.
Hello friends, welcome back to my channel. Dubai ಯಿಂದ ನಿಮ್ಮ ಕನ್ನಡತಿ ಸುಮಾ ಅನಿಲ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಹಾಗೆ ಕನಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ ನನ್ನ ಹಸ್ಬೆಂಡ್ ಈ ರೀತಿಯಾಗಿರ್ತಕ್ಕಂತಹ ಸರ್ಪ್ರೈಸ್ ಕೊಡ್ತಾರೆ ಅಂತ. ಬನ್ನಿ, ಏನು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನನ್ನ ಹಸ್ಬೆಂಡು ಕೆನ್ನೆ ಮೇಲೆ ನಮ್ಮ ಬಾವುಟದ ಚಿತ್ರವನ್ನು ಬಿಡಿಸಿ ಪೇಂಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಏನಿರ್ಬೋದು ಅಂತ ಗೆಸ್ ಮಾಡ್ತೀರಾ? ಜೊತೆಗೆ ಮಕ್ಕಳಿಗೂ ಕೂಡ ಮಾಡ್ತಾ ಇದ್ದಾರೆ. ಮೊದಲಿಗೆ ಮಕ್ಕಳಿಗೆ ಪೇಂಟಿಂಗ್ನ ಮಾಡಲಿಕ್ಕೆ ಶುರು ಮಾಡಿದರು. ಅದರ ಜೊತೆಗೆ ನನಗೂ ಹೇಳಿದರು, ನೀನು ಬಾ, ನಿನಗೂ ಪೇಂಟಿಂಗ್ ಮಾಡ್ತೀನಿ ಅಂತ. ನಾನು ನನಗೆ ಅಂತ ಕೇಳಿದೆ. ಹೌದು, ಇವಾಗ ಇದು ಈ ಸರ್ಪ್ರೈಸ್ ನಿನಗೋಸ್ಕರನೇ ಇರ್ತಕ್ಕಂಥದ್ದು, ಹಾಗೇನೆ ಇದರಲ್ಲಿ ಇಂಪಾರ್ಟೆಂಟ್ ನೀನೇ ಅಲ್ವಾ ಅಂತ ಹೇಳಿದರು. ಸೊ ನಾನು ಹೇಗೆ, ಯಾಕೆ ಅಂತ ಎಲ್ಲ ಕೇಳಿದಾಗ ಆವಾಗ ಹೇಳಿದರು. ಏನಿರ್ಬೋದು ಅಂತ ನೀವು ಕೂಡ ಗೆಸ್ ಮಾಡಿ ನೋಡೋಣ. ಹೌದು ಫ್ರೆಂಡ್ಸ್, ಈ ಸಾರಿ Dubai ಯಲ್ಲಿ I C I C women's world cup T twenty ನಡೀತಾ ಇದೆ. ಸೊ ಇದೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ. ಹಾಗೆಯೇ ನಾನು ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ಟೈಮಲ್ಲಿ ನವರಾತ್ರಿ ಇರೋದ್ರಿಂದ ನವರಾತ್ರಿ ವಿಡಿಯೋಸ್ಗಳನ್ನು ನಾನು ಮಾಡಿ ಹಾಕ್ತಾ ಇದ್ದೆ. ಆ ಮಿಡಲಲ್ಲಿ ಈ ವಿಡಿಯೋನ ಆ್ಯಡ್ ಮಾಡಿದರೆ ಚೆನ್ನಾಗಿ ಅನಿಸೋದಿಲ್ಲ ಅಂತ ನಾನು ಅದನ್ನು ಆ್ಯಡ್ ಮಾಡಿರಲಿಲ್ಲ. ಸೊ ಆಫ್ಟರ್ ಲಾಂಗ್ ಗ್ಯಾಪ್ ಆದಮೇಲೆ ಈ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಗೆಸ್ ಕೂಡ ಮಾಡಿರಲಿಲ್ಲ ನಮಗೆ ಮ್ಯಾಚಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಂತಂದು. ಸೊ ನನ್ನ ಹಸ್ಬೆಂಡು ಹೇಳಿದ ಮೇಲೆ ನನಗಂತೂ ಫುಲ್ಲು ಶಾಕು ವಿತ್ ಥ್ರಿಲ್ಲು ಎರಡು ಹೇಳ್ತಾರಲ್ಲ, ಆ ರೀತಿ ಆಗಿಬಿಡ್ತು. ಹಾಗೆ ನಾನು ಯಾವತ್ತೂ ಕೂಡ ಅಂದ್ಕೊಂಡಿರಲಿಲ್ಲ ಈ ಥರ ಒಂದು ಮ್ಯಾಚ್ನ ನೋಡಲಿಕ್ಕೆ ಹೋಗಬೇಕು ಅಂತ. ಲಾಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಕೂಡ ಮ್ಯಾಚ್ನ ವಿಸಿಟ್ ಮಾಡಿದರು ಇಲ್ಲಿ. ಹಾಗಾಗಿ ಈ ಸರಿ ಇಲ್ಲಿ ಇರೋದ್ರಿಂದ ನಮಗೂ ಒಂದು ಅಪಾರ್ಚುನಿಟಿ ಇಲ್ಲಿದೆ, ನೀನು ಕೂಡ ನೋಡಿ ಚಿಯರ್ ಅಪ್ನ ಮಾಡಬೇಕು, ವುಮೆನ್ಸ್ಗೆ ನೀನು ಸಪೋರ್ಟ್ ಮಾಡಬೇಕಲ್ವಾ ಅಂತ ಹೇಳಂತಂದು ಹೇಳಿದರು. ಸೊ ಫೈನಲ್ ಲುಕ್ನ ನೀವು ನೋಡ್ಬೋದು. ಅಮ್ಮ ಮಕ್ಕಳಿಬ್ಬರು ಕೂಡ ರೆಡಿ ಆದ್ವಿ, ಮೂರು ಜನ ರೆಡಿ ಆಗಿದ್ದೀವಿ. ನೀವು ನೋಡಿ ಹೇಗಿದೆ ಅಂತ. ನನಗಂತೂ ತುಂಬಾ ಹ್ಯಾಪಿ ಆಗ್ತಿತ್ತು. ಅದರಲ್ಲೂ ನೋಡಿ ಹಸ್ಬೆಂಡು ನಮಗೆ ಈ ಥರ ಪೇಂಟಿಂಗ್ ಮಾಡೋದು, ಈ ಥರ ಸಪೋರ್ಟ್ ಮಾಡೋದು, ಈ ಥರ ಸರ್ಪ್ರೈಸ್ ಕೊಡೋದು, ಇದಕ್ಕಿಂತ ಹೆಚ್ಚಿಗೆ ನಮ್ಗೆ ಏನು ಬೇಕಲ್ವಾ? ವೈಫ್ಗೆ ಹಸ್ಬೆಂಡ್ ಒಂಚೂರು ಎಲ್ಲರೂ ನಮಗೊಂದು ಹೊರಗಡೆ ಕರ್ಕೊಂಡೋಗಿ ಬಂದರೆ ಖುಷಿಯಾಗುತ್ತೆ, ಒಂದು ಮನೆಗೇನೋ ತಂದು ಕೊಟ್ಟರೆ ಖುಷಿಯಾಗುತ್ತೆ. ಹಾಂ, ಅದೇ ರೀತಿಯಾಗಿ ನನ್ನ ಕನಸಲ್ಲೂ ಕೂಡ ಇದನ್ನು ನೆನೆಸ್ಕೊಂಡಿರಲಿಲ್ಲ. ಸೊ ಅವರು ಎಷ್ಟು ಯೋಚನೆ ಮಾಡ್ತಾರಲ್ಲ ಅಂತ ಅನಿಸ್ಬಿಡ್ತು. ಸೊ ಹಾಗೆ ನಾನು ಎಷ್ಟು ಲಕ್ಕಿ ಕೂಡ ಅಂತ ನನಗೆ ಅನ್ನಿಸ್ತು. ಎಲ್ಲ ರೆಡಿ ಆಗಿಬಿಟ್ಟು ಬಂದು ಇವಾಗ ಇದು ಬಸ್ ಸ್ಟಾಪು. ಇಲ್ಲಿ ನೀವು ನೋಡ್ಬೋದು ಬಸ್ ಸ್ಟಾಪ್ ಹೇಗಿರುತ್ತೆ ಅಂದರೆ, ಅಲ್ಲಿ ಕೂತ್ಕೊಳ್ಳೋರಿಗೆ ಎಲ್ಲ ಇಲ್ಲಿ ಒಂದು ಎ ಸಿಯಿಂದ ರೆಡಿ ಮಾಡಿರ್ತಕ್ಕಂತಹ ಒಂದು ಸ್ಟಾಪ್ ಇರುತ್ತೆ. ಇಲ್ಲಿ ಬಂದುಬಿಟ್ಟು ನಾವು ಒಳಗಡೆ ಕೂತ್ಕೋಬೋದು, ಹೊರಗಡೆ ಇದ್ದರೆ ಎಲ್ಲ ಬೇಗ ಸ್ವೆಟ್ಟಿಂಗ್ ಆಗಿಬಿಡ್ತಾರೆ, ಹಾಗೆ ಬಸ್ ಬರೋದು ಕೂಡ ತುಂಬ ಲೇಟ್ ಆಗುತ್ತೆ ಅಂತ ಈ ರೀತಿಯಾಗಿರ್ತಕ್ಕಂತಹ ಒಂದು ಬಸ್ ಸ್ಟಾಪನ್ನು ರೆಡಿ ಮಾಡಿದ್ದಾರೆ. ಇವತ್ತು ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನನ್ನ ಮಗನಿಗಂತೂ ತುಂಬಾ ಖುಷಿಯಾಗಿಬಿಟ್ಟಿದೆ. ಅವನಂತೂ ರೋಡಲ್ಲಿ ವೆಹಿಕಲ್ಸ್ ನೋಡ್ತಾ, ಬಿಲ್ಡಿಂಗ್ ನೋಡ್ತಾ ಹಲವಾರು ಕ್ವಶನ್ಗಳನ್ನು ಕೇಳ್ತಾ ಇದ್ದ.
ಈ ಕಡೆ ನೀವು ನೋಡ್ಬೋದು, ನನ್ನ ಚಿಕ್ಕ ಮಗ ಮತ್ತು ನನ್ನ ಹಸ್ಬೆಂಡ್ ಕೂತಿದ್ರೆ, ಆ ಕಡೆ ನಾನು ನನ್ನ ದೊಡ್ಡ ಮಗ ಇಬ್ಬರು ಕೂತ್ಕೊಂಡಿದ್ವಿ. ಇಲ್ಲಿ ಬಸ್ಗಳು ತುಂಬಾ ಡಿಫ್ರೆಂಟಾಗಿಯೂ ಕೂಡ ಇರುತ್ತೆ. ಹಾಗೆಯೇ ನಮ್ಮ ಸೈಡಲ್ಲೆಲ್ಲ ರೈಟ್ ಸೈಡಲ್ಲಿ ಡ್ರೈವಿಂಗ್ ಇದ್ದರೆ ಈ ಕಡೆ ಬಂದು ಲೆಫ್ಟ್ ಸೈಡಲ್ಲಿರುತ್ತೆ. ಕಾರ್ಡ್ ಕೂಡ ಟಿಕೆಟ್ ತೊಗೊಳ್ಳೋ ಹಾಗಿಲ್ಲ, ಪಂಚನ್ನು ಮಾಡಿಬಿಟ್ಟು ನಾವು ಹೋಗೋದು. ನಾವು ಹತ್ತುವಾಗ ಪಂಚ್ ಮಾಡಬೇಕು, ಹಾಗೆ ಇಳಿಯುವಾಗ ಮತ್ತೆ ಪಂಚ್ ಮಾಡಿದರೆ ಅಲ್ಲಿಂದ ಅಲ್ಲಿಗೆ ನಾವು ಇಳಿದಂಥ ಸ್ಟಾಪಿಗೆ ಎಷ್ಟಾಗಿರುತ್ತೆ ಅಷ್ಟು ಅಮೌಂಟನ್ನು ಡೈರೆಕ್ಟಾಗಿ ಅದು ಕಟ್ ಮಾಡ್ಕೊಳ್ಳುತ್ತೆ. ನೀವು ನೋಡ್ಬೋದು, ಜಗತ್ತಿನ ಅತಿ ಎತ್ತರದ ಬಿಲ್ಡಿಂಗ್ ಆಗಿರ್ತಕ್ಕಂತಹ ಬುರ್ಜ್ ಖಲೀಫಾ ನಮಗೆ ಇಲ್ಲಿ ಕಾಣ್ತಾ ಇದೆ. ಓವರ್ ಆಲ್ ನೀವು ಎಲ್ಲೇ Dubai ಯಲ್ಲಿ ಅಡ್ಡಾಡಿದರೂ ಕೂಡ ನಮಗೆ ಬುರ್ಜ್ ಖಲೀಫಾ ಕಾಣುತ್ತೆ. ಯಾಕಂದರೆ ಅದು ತುಂಬ ಎತ್ತರದಲ್ಲಿ ಇರೋದ್ರಿಂದ ನಮಗೆ ಅದರ ಟಾಪ್ ಆದರೂ ಎಲ್ಲಿ ಹೋದರೂ ಕೂಡ ಕಾಣಿಸ್ತಾ ಇರುತ್ತೆ. ಹಾಗೆ ನಾವು ಬಸ್ಸನ್ನು ಇಳಿದು ನಂತರ ಟ್ಯಾಕ್ಸಿಲಿ ಹೋಗಬೇಕಾಗಿತ್ತು. ಅದಕ್ಕೂ ಮುಂಚೆ ಇಬನ್ ಬಟುಟಾ ಮಾಲ್ ಅಂತ Dubai ಯಲ್ಲಿ ಫೇಮಸ್ ಆಗಿರ್ತಕ್ಕಂತಹ ಮಾಲು. ಹಾಗೆಯೇ ಅದಕ್ಕೆ ಒಂದು ಹಿಸ್ಟ್ರಿ ಕೂಡ ಇದೆ, ಅದನ್ನು ನಿಮಗೆ ಇನ್ನೊಂದು ಸಾರಿ ನಾನು ತಿಳಿಸ್ಕೊಡ್ತೀನಿ. ಅದ್ರ ಒಳಗಡೆ ಇವಾಗ ಹೋದ್ವಿ. ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಚೇಂಜಸ್ ಅನ್ನಿಸ್ಬೇಕಲ್ವಾ, ಸೊ ಐಸ್ ಕ್ರೀಮನ್ನು ನಾವು ಆರ್ಡರ್ ಮಾಡಿ ಅವರಿಗೆ ಸ್ವಲ್ಪ ಐಸ್ ಕ್ರೀಮು ತಿನ್ನಿಸ್ಕೊಂಡು ನಂತರ ನಾವು ಇವಾಗ cricket ಸ್ಟೇಡಿಯಂ ಕಡೆಗೆ ಹೋಗುವಂಥ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿ ಹೋದರೂ ಫೋಟೋಸ್ ತಕ್ಕೊಳ್ಳೋದಂತೂ ಕಾಮನ್ನು, ನಿಮಗೆಲ್ಲ ಗೊತ್ತೇ ಇರುತ್ತೆ. ಯಾಕಂದರೆ ನಮಗೆ ಕೊನೆವರೆಗೂ ಉಳಿಯುವಂಥ ಒಂದು ಮೆಮೊರೀಸ್ ಅಂದರೆ ಫೋಟೋಸು, ನಾವು ಮಾಡಿಟ್ಟಿಟ್ಕೊಂಡಿರ್ತಕ್ಕಂತಹ ವಿಡಿಯೋಗಳು. ಫೈನಲಿ ನೀವು ನೋಡ್ಬೋದು, ನಾವಿವಾಗ ಸ್ಟೇಡಿಯಂ ಕಡೆ ಬಂದ್ವಿ. ಒಳಗೆ ಬರೋಕ್ಕಿಂತ ಮುಂಚೆ ನಮಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಚೆಕ್ಕಿಂಗ್ ಕೂಡ ಅವರು ಮಾಡಿ ನಮಗೆ ಒಳಗಡೆ ಬಿಟ್ಟರು. ಹಾಗೆ ಫ್ರೆಂಡ್ಸ್, ಇನ್ನೊಂದು ನನಗೆ ತುಂಬಾ ಖುಷಿಯಾಗಿದ್ದ ವಿಚಾರ ಅಂತಂದರೆ, ನಮ್ಮ ಇಂಡಿಯಾದ ಟಿ ವಿ ರಿಪೋರ್ಟರ್ ಒಬ್ಬರು ಬಂದಿದ್ದರು. ಅವರು ಕೂಡ ನನ್ನ ಹಸ್ಬೆಂಡಿಗೆ ಮೈಕ್ನ ಕೊಟ್ಬಿಟ್ಟು, ನೀವು cricket ಬಗ್ಗೆ ಏನನ್ನ ಹೇಳ್ತೀರಾ, ನೀವು ಇಂಡಿಯಾಗೆ ಯಾವ ರೀತಿಯಾಗಿ ಚಿಯರ್ ಅಪ್ ಮಾಡಲಿಕ್ಕೆ ಬಂದಿದ್ದೀರಾ ಹೇಳಿ ಅಂತ ಹೇಳಿದರು. ಆ ಒಂದು ಅನುಭವನ ಕೂಡ ಅವರು ಹಂಚ್ಕೊಂಡ್ರು. ನನಗೆ ಅದು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಕಾರಣ ನಾನು ಫ್ಲ್ಯಾಗನ್ನು ಹಿಡ್ಕೊಂಡು ಅವರು ಫ್ಯಾಮಿಲಿ ಫೋಟೋಗೆ ನೀವು ನಿಂತ್ಕೊಳ್ಳಿ ಅಂತ ಹೇಳಂದು ಅವರೇ ನಮಗೆ ಆ ಒಂದು ಫ್ಯಾಮಿಲಿ ಪಿಕ್ಚರನ್ನು ತೆಕ್ಕೊಂಬಿಟ್ಟು ಹೋಗಿದ್ದು. ಹಾಗೆ ನಾವು ಕೂಡ ಅದೇ ಮೊಬೈಲನ್ನು ಕೊಟ್ಬಿಟ್ಟು ಆ ಒಂದು ಫೋಟೋ ನಾವು ಕೂಡ ತೆಕ್ಕೊಂಡ್ವಿ. ಗಾಯ್ಸ್, ಇವತ್ತು ನಾವು India ವರ್ಸಸ್ ನ್ಯೂಜಿಲ್ಯಾಂಡ್ ಮ್ಯಾಚ್ನ ನೋಡಲಿಕ್ಕೆ ಹೋಗಿದ್ದೇವೆ. ನನಗಂತೂ ಪೂರ್ತಿ ಕ್ಯೂರಿಯಾಸಿಟಿ ಅಂದರೆ ಕ್ಯೂರಿಯಾಸಿಟಿ, ನಮ್ಮ ಇಂಡಿಯನ್ಸ್ cricket ಮ್ಯಾಚ್ನವರೆಲ್ಲ ಯಾವಾಗ ಬರ್ತಾರೆ, ಹೇಗೆ ಬರ್ತಾರೆ, ಅವ್ರ ಎಂಟ್ರಿ ಹೇಗಿರುತ್ತೆ, ಅವರನ್ನು ಹೇಗೆ ನೋಡ್ತೀನಿ, ಯಾರಾದರೂ ಸಿಗ್ತಾರಾ, ತಲೆಯಲ್ಲೆಲ್ಲ ಓಡ್ತಾ ಇತ್ತು. ಗಾಯ್ಸ್, cricket ಸ್ಟೇಡಿಯಂನಲ್ಲಿ ಹೋಗ್ಬಿಟ್ಟು cricket ನೋಡೋ ಮಜಾನೇ ಬೇರೆ. ಎಷ್ಟು ಖುಷಿ ಆಗ್ತಿರುತ್ತೆ ಅಂತ ಹೇಳಂತಂದರೆ, ಪ್ರತಿಯೊಬ್ಬರು ನಮ್ಮ ದೇಶ ಗೆಲ್ಲಬೇಕು ಅನ್ನೋ ಒಂದು ಆ ಭಾವನೆ ಎಲ್ಲರಲ್ಲೂ ಇರುತ್ತಲ್ಲ, ಎಷ್ಟು ಚೆನ್ನಾಗಿ ಚಿಯರ್ ಅಪ್ ಮಾಡ್ತಾ ಇರ್ತಾರೆ. ಹಾಗೆಯೇ ಅಲ್ಲಿ ಆ ಪ್ರೋಗ್ರಾಮ್ ನಡೆಸ್ಕೊಡೋ ಅಂಥವ್ರು ಕೂಡ ಅಷ್ಟೇ, ಯಾವ ದೇಶದ್ದು ಇರುತ್ತೋ ಆ ದೇಶದವ್ರಿಗೆ ತುಂಬ ಎನ್ಕರೇಜ್ ಮಾಡ್ತಾರೆ. ಹಾಗೆಯೇ ಆ ಸು ದೇಶ ಏನಾದರೂ ಒಂದು ಸ್ವಲ್ಪ ಸೋಲಿಕ್ಕೆ ಬಂದಿದೆ ಅಂತ ಹೇಳ ಅಂದಾಗ ಬಂದಂಥ ಆಡಿಯನ್ಸ್ ಬೇಜಾರಾಗ್ತಾರೆ ಅಂತ ಹೇಳಂದು ಅವರಿಗೆಲ್ಲ ಚಿಯರ್ ಅಪ್ನ ಎಷ್ಟು ಚೆನ್ನಾಗಿ ಮಾಡಿಸ್ತಾರೆ, ಎಷ್ಟು ಒಳ್ಳೊಳ್ಳೆ ಸಾಂಗ್ಸ್ಗಳನ್ನು ಹಾಕಿರ್ತಾರೆ ಅಂತಂದರೆ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ರಿಯಲಿ ಲೈಫಲ್ಲಿ ಇದು ಒಂದು ಮೆಮೊರೇಬಲ್ ಮೂಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು.
ಇದ್ರ ಜೊತೆಗೆ ಆಡಿಯನ್ಸಿಗೆಲ್ಲ ಬೇಜಾರಾಗಬಾರ್ದು ಅಂತಂದು ಪ್ರೋಗ್ರಾಮ್ ಮಾಡಿಕೊಡುವಂಥವ್ರು ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ಗಳನ್ನು ಕೂಡ ಮಾಡಿಸ್ತಾರೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಅವರಿಗೆ. ಎಷ್ಟು ಚೆನ್ನಾಗಿ ಆಡಿಯನ್ಸಿಗೆ ಬೇಜಾರಾಗಲಿಲ್ದಾಗೆ ನೋಡ್ಕೊತಾರೆ cricket ಸ್ಟೇಡಿಯಮ್ಮಿಗೆ ಹೋದಾಗ ಅಂತಂದರೆ ಹೇಳಲಿಕ್ಕೆ ಆಗೋದಿಲ್ಲ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಮಗೆಲ್ಲ. ಹಾಗೆಯೇ ಇಲ್ಲಿ ನಮಗೆ ಸಮ್ಮರು ಜಸ್ಟು ಮುಗಿಲಿಕ್ಕೆ ಬಂದಿದೆ, ಬಟ್ ಆದರೂ ಕೂಡ ತುಂಬಾ ಶೆಕೆ ಇತ್ತು. ನಮ್ಮ ಪೇಂಟಿಂಗ್ ಎಲ್ಲ ಬರ್ತಾ ಬರ್ತಾ ಎಲ್ಲ ಹೋಗೇ ಬಿಡ್ತು. ನೀವು ನೋಡ್ಬೋದು, ಅಲ್ಲಿ ಕೂತ್ಕೊಂಡು ಸಾಕಾಯಿತು ನಮಗೆ. ಯಾಕಂತಂದರೆ ಫುಲ್ಲು ನಮಗೆ ಅಲ್ಲಿ ಎ ಸಿ ಗಿ ಸಿ ಫ್ಯಾನ್ ಯಾವುದೂ ಇರೋಲ್ಲ ಅಲ್ವಾ, ಓಪನ್ ಸ್ಟೇಡಿಯಮ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಶೆಕೆಯಿಂದನೇ ಸ್ವಲ್ಪ ಬೇಜಾರಾಗಿದ್ದೊಂದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿತ್ತು. ಬಟ್ ಬ್ಯಾಡ್ ಲಕ್, ನಾವು ಹೋಗಿರೋ ಟೈಮಲ್ಲಿ ನಮ್ಮ ಇಂಡಿಯಾ ಸೋತ್ಬಿಡ್ತು. ಅದೇ ಬೇಜಾರಾಗಿದ್ದ ವಿಷಯ ಅಂತಂದರೆ. ಆದರೆ ಇನ್ನೊಂದು ದೇಶಕ್ಕೆ ಹೋಗಿ ನಾವು ನಮ್ಮ ದೇಶದ cricket match ನ ನೋಡಿದ್ವಲ್ಲ, ಅದರ ಮುಂದೆ ಇನ್ಯಾವುದೂ ಇಲ್ಲ. ನಮಗಂತೂ ನೀವು ನೋಡ್ಬೋದು ಅಲ್ಲಿ ಎಲ್ಲರೂ ಇರೋದು ಇಂಡಿಯನ್ಸೇ. ಹಾಗೆ ನಮ್ಮ ಕರ್ನಾಟಕದ ಒಂದೆರಡು ಫ್ಯಾಮಿಲಿ ಕೂಡ ನಾವು ನಾವು ನೋಡಿದ್ವಿ. ಅವರು ಡ್ರಾಯಿಂಗ್ ಪೇಪರಲ್ಲಿ cricket ಬಗ್ಗೆ ಸ್ಲೋಗನ್ಗಳನ್ನು ಬರೆದುಕೊಂಡು, ಹಾಗೆಯೇ ನಮ್ಮ ಇಂಡಿಯಾಗೆ ಗೆಲುವಾಗಬೇಕು ಅಂತ ಹೇಳಂದು ಕೆಲವೊಂದು ನುಡಿಗಳನ್ನು ಬರ್ಕೊಂಡು ಬಂದಿದ್ದರು. ಅದು ತುಂಬಾ ಇಷ್ಟ ಆಯಿತು. ಹಾಗೆಯೇ ನಮ್ಮ ದೇಶದವರು ಸಿಕ್ಸು ಫೋರು ಹೊಡೆದಾಗ, ಹಾಗೆಯೇ ವಿಕೆಟ್ನ ಕ್ಯಾಚ್ ಮಾಡಿದಾಗ ನೀವು ನೋಡಬೇಕು, ಒಂದು ಒಳ್ಳೊಳ್ಳೆ ಸಾಂಗುಗಳನ್ನು ಹಾಕ್ತಾ ಇರ್ತಾರೆ. ಆ ಟೈಮಲ್ಲಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ಅಲ್ಲಿ ಏಜ್ ರಿಸ್ಟ್ರಿಕ್ಷನ್ ಅಂತ ಯಾರಿಗೂ ಇಲ್ಲ, ಎಲ್ಲ ಪ್ರತಿಯೊಬ್ಬರು ಅಷ್ಟು ಎಂಜಾಯ್ ಮಾಡ್ತಾರೆ. ನನ್ನ ಹಸ್ಬೆಂಡ್ ಅಂತೂ ಪ್ರತಿ ಸಾರಿಗೂ ಎದ್ದೆದ್ದು ಕುಣಿತಾನೆ ಇದ್ದರು. ನೀವು ನೋಡ್ಬೋದು ಇಲ್ಲಿ ಫ್ಲಾಗ್ ಹಿಡ್ಕೊಂಡು ಕುಣಿತಾ ಇದ್ದಾರೆ. ಅವರಂತೂ ತುಂಬಾ ಎಂಜಾಯ್ ಮಾಡಿದರು. ಅವರ ಆ ಎಂಜಾಯ್ಮೆಂಟ್ ನೋಡಿನೇ ನನಗೆ ಇನ್ನೂ ಹೆಚ್ಚು ಸಂತೋಷ ಆಯಿತು ಅಂತ ಹೇಳ್ಬೋದು. ಹಾಗೆಯೇ ಅವರೆಲ್ಲ cricket ನೋಡೋಕ್ಕೆ ಹೋಗುವಂಥದ್ದು ಕಾಮನ್ನು, ಆದರೆ ವೈಫ್ ಆಗಿರೋ ನನಗೆ ಅದು ನಮ್ಮ ಮಹಿಳೆಯರ cricket ಟೂರ್ನಮೆಂಟ್ ನೋಡಲಿಕ್ಕೋಸ್ಕರ ಕರ್ಕೊಂಡು ಹೋಗಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ ಅಂತ ನನಗಿನ್ನೂ ಪ್ರೌಡ್ ಫೀಲ್ ಅಂತೂ ತುಂಬಾ ಆಯಿತು. ನಾನು ಹೇಳ್ತಾ ಇದ್ದೆ, ಎಲ್ಲರಿಗೂ ನಿಮ್ಮಂಥ ಹಸ್ಬೆಂಡೇ ಸಿಕ್ಬಿಡಬೇಕು ನೋಡಿ, ನೀವು ಡಿಫ್ರೆನ್ಸ್ ಮಾಡೋದಿಲ್ಲ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತೀರಾ. ನಾನು ಯಾವತ್ತೂ cricket ಸ್ಟೇಡಿಯಮ್ಮಿಗೆ ಹೋಗಿಬಿಟ್ಟು cricket ನೋಡಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ನೀವು ಅದನ್ನು ಯೋಚನೆ ಮಾಡಿ ನನಗೆ ಈ ಥರ ಒಂದು ಸರ್ಪ್ರೈಸನ್ನು ಕೊಟ್ಟಿದ್ದೀರಾ ಅಂತ ಹೇಳಂದು ನನಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಫ್ರೆಂಡ್ಸ್, ನಾನಿಲ್ಲಿ ವಿಡಿಯೋನ ಮ್ಯೂಟ್ ಮಾಡಿದ್ದೀನಿ. ಕಾರಣ ಬಂದು ಸಾಂಗುಗಳನ್ನೆಲ್ಲ ಹಾಕೋಂಗಿಲ್ಲ ಅಲ್ವಾ, ಹಾಕಿದರೆ ಕಾಪಿರೈಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಿಮಗೆ ಜಸ್ಟು ನಾನು ವಿಡಿಯೋಗಳಲ್ಲಿ ಪಿಕ್ಚರ್ಸನ್ನು ಮಾತ್ರ ತೋರಿಸ್ಲಿಕ್ಕೆ ಆಗ್ತಾ ಇದೆ. ಆ ಸಾಂಗುಗಳನ್ನು ನೀವು ಕೇಳಬೇಕು. ನೀವು ನೋಡಿದ್ದೀರಲ್ವಾ cricket match ನೋಡುವಾಗ ಹೇಗಿರುತ್ತೆ ಅಂತ ಹೇಳಂತಂದು. ಅದರಲ್ಲೂ ಅಲ್ಲಿ ಕುತ್ಕೊಂಡಾಗಂತೂ ಆ ಸೌಂಡು, ಅಲ್ಲಿ ಆಡುವಾಗ ಎಲ್ಲರೂ ಚಿಯರ್ ಅಪ್ ಮಾಡೋ ಅಂಥದ್ದು, ಅದು ಲೈಫಲ್ಲೂ ಆವಾಗ ಅನಿಸ್ತು ನನಗೆ, ಒಂದು ಸರಿನಾದರೂ ಈ ಥರ ಸ್ಟೇಡಿಯಮ್ಮಿಗೆ ಹೋಗಿ cricket ನೋಡಲೇಬೇಕು ಎಲ್ಲರೂ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಂತಂದು. ಆದರೆ ನನಗೆ ಅಲ್ಲಿದ್ದಿದ್ರೆ ನೋಡಲಿಕ್ಕೆ ಹೋಗೋಕ್ಕೆ ಬರಲಿಕ್ಕೆ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಇರೋ ಒಂದು ಕಾರಣದಿಂದ ನಮಗೆ ಇದು ಒಂದು ಅಪಾರ್ಚುನಿಟಿ ಅಂತಲೇ ಹೇಳ್ಬೋದು. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ, ಬಟ್ ಓಕೆ, ಇದು ಒಂದು ನನ್ನ ಲೈಫ್ ಟೈಮ್ ಮೆಮೊರಿ.
ಫ್ರೆಂಡ್ಸ್, ನಮ್ಮ ಲೈಫು ಹ್ಯಾಪಿಯಾಗಿರಬೇಕು ಅನ್ನೋದಾದರೆ ಒಂದು ಸೀಕ್ರೆಟ್ ಅನ್ನೋದಾಯಿತು ಅಂದರೆ ವೈಫ್ ಹಸ್ಬೆಂಡ್ ಇಬ್ಬರ ಬಾಂಡಿಂಗ್ ತುಂಬ ಚೆನ್ನಾಗಿರಬೇಕು. ನಮ್ಮ ಒಬ್ರಿಗೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಹಾಗೆ ಈ ಥರ ಚಿಕ್ಕ ಪುಟ್ಟ ಖುಷಿಗಳನ್ನು ಅನುಭವಿಸಬೇಕು. ಲೈಫ್ ಅಂದಮೇಲೆ ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ನಾವು ಎಷ್ಟು ಸಹನೆಯಿಂದ ಇರ್ತೀವೋ ಅಷ್ಟು ಚೆನ್ನಾಗಿ ನಮ್ಮಿಬ್ಬರ ಬಾಂಡಿಂಗ್ ಇರುತ್ತೆ. ಗಾಯ್ಸ್, ಮತ್ತೆ ನ್ಯೂ ವ್ಲಾಗ್ನೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.